So thanks to Abhi. ಹಾಗೆ ನಮ್ಮ ಆಕ್ಟರ್ಸ್ ಮಿತ್ರಾ ಸರ್, ಶ್ರೀಧರ್ ಸರ್ ಅವರೆಲ್ಲ ನನಗೆ ಹೇಳ್ಕೊಟ್ಟಿರೋಷ್ಟು ನಾನು I think I really have to pay. ಅಷ್ಟು ಆ್ಯಕ್ಟಿಂಗ್ ಬಗ್ಗೆ, ಲೈಫ್ ಬಗ್ಗೆ ಅಷ್ಟು ಕಾನ್ವರ್ಸೇಷನ್ಸು, ಮತ್ತು ಒಂದು ಟೂ ಟೂ ಮಂತ್ಸ್ ಕಂಪ್ಲೀಟ್ಲಿ ನಾವು ಮಂಗಳೂರಿನಲ್ಲಿದ್ವಿ. ಸೊ ಎಲ್ಲರೂ ಒಂದು ಫ್ಯಾಮಿಲಿ ಥರ ಈ ಸಿನಿಮಾನ ಮಾಡಿದ್ದೀವಿ. So thank you so much ಪ್ರತಿಯೊಂದು ಕಾಸ್ಟ್ ಮೆಂಬರ್ಸಿಗೂ. ಹಾಗೆ ನಮ್ಮ ಏಡೀಸ್ ಪ್ರತಿಯೊಬ್ಬರು ಒಂದು, this is a very strong, the best A D group I have seen. ಒಂದು ಶೌಟ್ ಔಟ್ ನಿಮ್ಮೆಲ್ರಿಗೂ. One of my favourite A D teams, the most responsible A D teams. So thanks to A Ds, crew members, technicians ಎಲ್ಲರಿಗೂ. ಲಾಸ್ಟ್ನಲ್ಲಿ save the best for the last, Prajwal. I think ನಾನು ಮುಹೂರ್ತ ಮಾಡಿದಾಗ ಪ್ರಜ್ವಲ್ ಅವ್ರು ನಂಗೆ ಇನ್ನೂ ಪರಿಚಯ ಆಗಿಲ್ಲ, ಅವತ್ತೇ ಫಸ್ಟ್ ಮೀಟ್ ಆಗಿದ್ದು ನಾನು. ಅವ್ರ ಹೆಸರು ಹೇಳೋದು ಮರ್ತೋಗಿದ್ದೆ. But today it is so safe to say that he's one of my favourite people, apart even as a friend. So he's ಅಂದರೆ ಅವರು ಎಷ್ಟೇ ಮೂವಿ ನಿಮ್ಮದು? ಅವ್ರ ಫಾರ್ಟಿಯತ್ ಮೂವಿನಲ್ಲಿ ಮಾಡ್ತಿದ್ದೀನಿ ನಾನು. But he's been so supportive, he's been fantastic as a co actor. ನಿಮ್ಮಿಂದ ತುಂಬ ಕಲ್ತಿದ್ದೀನಿ. Thank thank you, thanks to you. And ಎಲ್ಲರೂ ಸದ್ಯದಲ್ಲೇ ನಮ್ಮ ಮೂವಿ ಡೇಟ್ ಅನೌನ್ಸ್ ಆಗುತ್ತೆ, ಎಲ್ಲರೂ ಥಿಯೇಟ್ರಿಗೆ ಬನ್ನಿ ನೋಡಿ. Thank you.
Bandiyappa ಅವರು ಬರ್ದಿದ್ದ ಕತೆ. ಚಂದ್ರಶೇಖರ್ ಬಂಡಿಯಪ್ಪ ಅವರು ಆ, ರಥಾವರ ನಿರ್ದೇಶಕರು. ಅವ್ರ ಸಿನಿಮಾ, ಅವರು ಅವ್ರ ಕತೆಗಳು ಅಥವಾ ಅವ್ರ ಸಿನಿಮಾಗಳು ಎಲ್ರಿಗೂ ಗೊತ್ತು. ಅವರು ಎಸ್ ಸ್ಟ್ಯಾಂಡ್ ಸರ್ ಜೊತೆ ಅಸೋಸಿಯೇಟ್ ಆಗಿದ್ರು. ನಾನು ಎಸ್ ಸ್ಟ್ಯಾಂಡ್ ಸರ್ ಜೊತೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. I think ವೀರ ಪರಂಪರೆ ಅಂತ ಅನ್ಸುತ್ತೆ. ಆ ಟೈಮಲ್ಲಿ ಅವ್ರದ್ದು ಫಸ್ಟ್ ಸಿನಿಮಾಗೆ ಇದಾಗ್ಬೇಕಾಗಿತ್ತು ಬಂಡಿಯಪ್ಪ ಅವರು. ಅವ್ರೊಂದು ಜಸ್ಟ್ ಒಂದು ಐಡಿಯಾ ಇತ್ತು ಅವಾಗ. ಆ, ಅಷ್ಟು ಹಳೆಯದು ಅಂದ್ರೆ subject wise it is very old. ಕರಾವಳಿಯ ಕಂಬಳ ಪ್ರಪಂಚದ ಮೇಲೆ ಒಂದು ಕತೆ ಮಾಡಬೇಕು ಅಂತ ಅನ್ನೋದು ಅವರು ಅವ್ರ ಐಡಿಯಾ. ಅಲ್ಲಿಂದ ಅದು ಆಗ್ಲಿಲ್ಲ, ಬ- ಬೇರೆ ಬೇರೆ ಕಾರಣಗಳಿಗಾಗಿ ಅದಾಗ್ಲಿಲ್ಲ. ಆ, ಯಾವಾಗ ನಂದು ಅಂಬಿ ಆಯ್ತು, ಆ, ಎಡಗೈ ಪ್ರೊಡಕ್ಷನ್ ಎಲ್ಲ ಬ- ಅದಾದಾಗ ನಾನು ಯಾವ್ದೋ ಒಂದು ಅಪರೂಪದ ಕತೆ ಮಾಡ್ಬೇಕು, ರೂಟೆಡ್ ಆಗಿ ಮಾಡ್ಬೇಕು ಆ, ಅನ್ನೋ ಐಡಿಯಾ. ಯಾಕೆ ಅಂತಂದ್ರೆ ನಾನು ಕುಂದಾಪುರದವ್ರು, ನಾನು ಕುಂದಾಪುರದಲ್ಲಿ ಹುಟ್ಟು ಬೆಳೆದವನು. ನಮ್ಮೂರಿನ ಕಲ್ಚರು, ನಮ್ಮೂರ್, ನಾನು ಯಕ್ಷಗಾನದ ಫ್ಯಾಮಿಲಿಯಿಂದ ಬಂದವನು. ನಮ್ಮ ಇಡೀ ನಾಲ್ಕಾರು ತಲೆಮಾರುಗಳೆಲ್ಲದೂ ಯಕ್ಷಗಾನದ ಸಂಬಂಧಪಟ್ಟ ಕಲಾವಿದರಿದ್ದಾರೆ, ಸಂಡೆಯವರಿದ್ದಾರೆ, ಮದ್ಲೆಯವರಿದ್ದಾರೆ, ಭಾಗವತರಿದ್ದಾರೆ, ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬಂದವರು. ಸೊ ನಮ್ಮ ಊರಿನ ವಂಡಾರ್ ಅಂತ ಒಂದು ಊರಿದೆ, ನಿಮ್ಗೆ ಗೊತ್ತಿರುತ್ತೆ. ಒಂದು ನೂರೈವತ್ತು ಇನ್ನೂರು ನೂರ ಎಂಬತ್ತು ವರ್ಷದ ಇತಿಹಾಸ ಇದೆ ಕಂಬಳಕ್ಕೆ, ವಂಡಾರಿನ ಕಂಬಳಕ್ಕೆ. ಆ ತರದ ಒಂದು ಪ್ರ- ಕಂಬಳದ ಪ್ರಪಂಚದ ಮೇಲೆ ಕತೆ ಮಾಡಬೇಕು ಅನ್ನೋ ಐಡಿಯಾ ಹಂಗ್ ಶುರುವಾಗಿತ್ತು. ಆ, ಅದಾದ್ಮೇಲೆ ಕಾಂತಾರ ಬಂತು. ಬಟ್ ನಿಮ್ ಪ್ರಶ್ನೆ ಕಾಂತಾರಕ್ಕೂ ಇದಕ್ಕೂ ಸಿಮಿಲಾರಿಟೀಸ್ ಆ ತರದೇನೋ ಕೇಳಿದ್ರಿ ನೀವು.
ಅದೇ ಅಂದ್ರೆ ಬಿಫೋರ್ ನಿಮ್ಗೆ ಏನಾದ್ರು ಇದು ಪ್ಲಾನ್ ಇತ್ತಾ? ಹೇಗೆ ಏನು ಅಂತ?
ಹಾ ಹಾ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇತ್ತು. ಆದ್ರೆ Kantara is a milestone cinema. ಒಂದು ಒಂದು ಮೈಲಿಗಲ್ಲು ಸಿನಿಮಾ ಬಂತ, ಮುಂಗಾರು ಮಳೆ ಬಂದ ಹತ್ತು ವರ್ಷ ಆದ್ರೂ ಲವ್ ಸ್ಟೋರಿ ಮಾಡಿದ್ರೆ ಇದು ಮುಂಗಾರು ಮಳೆನಾ ಅಂತ ಕೇಳ್ತಾ ಇರ್ತಾರೆ. ಅಂದ್ರೆ ಜನರ ಮೇಲೆ ಅಷ್ಟರ ಮಟ್ಟಿಗಿನ ಪರಿಣಾಮ ಬೀರಿರೋ ಕತೆಗಳು. ಫಾರ್ ಎಕ್ಸಾಂಪಲ್, ನಾನು ತುಂಬಾ ಕಡೆ ಈ ಎಕ್ಸಾಂಪಲ್ ಹೇಳಿದ್ದೀನಿ. ಆ ಆ, ಪುಷ್ಪ ಬಂದಾದ್ಮೇಲೆ ದಸರಾ ಟ್ರೈಲರ್ ನೋಡಿದಾಗ ಎಲ್ರು ಅದು ಇದು ಒಂದೇ ತರದ ಸಿನಿಮಾ ಅಲ್ವಾ ಅಂತ ಅನ್ಕೊಂಡ್ರು. ಆದ್ರೆ ಸಿನಿಮಾ ಥಿಯೇಟರ್ ಒಳಗಡೆ ಹೋದಾಗ ಗೊತ್ತಾಯ್ತು ಅದೇ ಬೇರೆ ಸಿನಿಮಾ, ಇದೇ ಬೇರೆ ತರ ಬೇರೆ ತರದ ಸಿನಿಮಾ ಅಂತ. ಮೇಲ್ನೋಟಕ್ಕೆ ಪ್ರಪಂಚ ಒಂದೇ ಆಗಿರೋದ್ರಿಂದ, ಅಂದ್ರೆ the world of Karavali, world of Kantara ಒಂದೇ ಆಗಿರೋದ್ರಿಂದ ಹಂಗ ಅನ್ಸುತ್ತೆ. ಆದ್ರೆ ಅವೆರಡು ಬೇರೆ ಬೇರೆ ಕತೆಗಳು. ಅ- ಅದೊಂದು ಮೈಲ್ ಸ್ಟೋನ್ ಸಿನಿಮಾ, ಅದೊಂದು ಲೆಜೆಂಡರಿ ಮೈಲ್ ಸ್ಟೋನ್ ಸಿನಿಮಾ. ಇದೊಂದು ಬೇರೆ ತರದ್ದೇ ಕತೆ, ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದ್ ಅನ್ಸಿದ್ರು ಅದು ಒಳಗಡೆ ಹೋಗೋವರೆಗೂ ಅಷ್ಟೇ. ಚಿತ್ರಮಂದಿರದ ಒಳಗಡೆ ಹೋದ್ಮೇಲೆ ಇದೊಂದು ಬೇರೆದೇ ಪ್ರಪಂಚ, ಅದೊಂದು ಬೇರೆದೇ ಪ್ರಪಂಚ.
ಮಂಗಳೂರಲ್ಲಿ ಎಷ್ಟು ಪೋರ್ಷನ್ ಶೂಟ್ ಮಾಡಿದ್ರ ಮತ್ತು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇವತ್ತಿನ ಸೆಟ್ ಸೀಕ್ವೆನ್ಸ್ ಅದ್ರ ಬಗ್ಗೆ?
ಬರೀ ಲಾಸ್ಟ್ ನಾಲ್ಕು ದಿನ ಮಾತ್ರ ಇಲ್ಲಿ ಶೂಟ್ ಮಾಡಿದೀವಿ. ಇದನ್ನು ಅಲ್ಲೇ ಮಾಡ್ಬೇಕಾಗಿತ್ತು, ಅನಿವಾರ್ಯ ಮಳೆಯ ಕಾರಣದಿಂದ ಆಗಿರ್ಲಿಲ್ಲ. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಶೂಟಿಂಗ್ ಅಲ್ಲೇ ಆಗಿರೋದು. ಕೊನೆಯ ನಾಲ್ಕು ದಿನ ಮಾತ್ರ ಇಲ್ಲಿ ಮಾಡ್ತೀವಿ.
ಇಲ್ಲಿ ಏನೆಲ್ಲ ಸೀಕ್ವೆನ್ಸಸ್ ಇವತ್ತು?
Only one action sequence, action sequence ಒಂದು, ಅದ್ ಬಿಟ್ರೆ ಬೇರೆ ಎಲ್ಲ ಅಲ್ಲೇ ಚಿತ್ರೀಕರಣ ಆಗಿದೆ.
ಸರ್, ಗುರು ಸರ್, ಈ ಕಡೆ.
ಹಾ ಹಾ
ಸರ್, ಭಾರತೀಯ ಇತಿಹಾಸ ಅಂತ ನೋಡೋದಾದ್ರೆ ಒಂದು ಕಾನ್ಫ್ಲಿಕ್ಟ್ ಯಾವಾಗ್ಲೂ ಇರುತ್ತೆ.
ಹಾ ಹಾ ಹಾ
ಒಂದು ಕೋಣ ಮತ್ತೆ ಹಸು ಅನ್ನೋದು ಅಂದ್ರೆ ಎರಡು ಪ್ರತೀಕವಾಗಿ ನಿಂತ್ಕೊಳುತ್ತೆ. ಒಂದು ಆರ್ಯ ದ್ರಾವಿಡ ಅನ್ನೋ ಅಂದ್ರೆ ನೆ- ನೆಲೆಗಟ್ಟಿನಲ್ಲಿ ಆ, ರಾ- ಆ, ಕೋಣ ಅಂತಂದ್ರೆ ರಾಕ್ಷಸರು ಅಂತ ಬರುತ್ತೆ, ಹಸು ಅಂದ್ರೆ ದೈವ ಅಂತ ಬರುತ್ತೆ.
ಹಾ ಹಾ
ಬಟ್ ಬಟ್ ದಕ್ಷಿಣ ಭಾರತದಲ್ಲಿ ತುಂಬಾ ದೊಡ್ಡ ಹೆಮ್ಮೆ ಇರೋದು ಕೋಣಗಳಿಗೆ ಜಾಸ್ತಿ ಪ್ರಾಧಾನ್ಯತೆ ಕೊಡುವಂಥದ್ದು. ಸೊ ಆ ನಿಟ್ಟಲ್ಲಿ ಏನಾದ್ರು ಕತೆ ಹೋಗುತ್ತಾ ಅಂತ?
ಹಾ
ಯಾಕಂದ್ರೆ ಮಹಿಷ ಪಾತ್ರದಲ್ಲಿ ಪ್ರಜ ಪ್ರಜ್ವಲ್ ಅವ್ರು ಕಾಣಿಸ್ಕೊತಾರೆ ಅಂತ ಹೇಳಿದ್ರು. ಸೊ ಅದೇನಾದ್ರು ಲಿಂಕ್ ಇದೆಯಾ ಅಂತ?
ಹಾ ಹಾ ಅಂದ್ರೆ ಆ, ಆ, ನನ್ಗೆ ಆರ್ಯ ದ್ರಾವಿಡರ ಇತಿಹಾಸದ ಬಗ್ಗೆ ಅಂತ ನಾಲೆಜ್ ಇಲ್ಲ. ಆದ್ರೆ ನಾವು ಯಾವ ಧರ್ಮದಿಂದ ಯಾವ ಸಂಸ್ಕೃ- ಸಂಸ್ಕೃತಿಯಿಂದ ಬಂದವರು ಅಂತಂದ್ರೆ ಆ, ಪ- ಪಶು ಪ- ಪಶುವಿಂದ ಹಿಡಿದು ಪ್ರತಿ ಪ್ರಾಣಿಗಳಲ್ಲೂ ಎಲ್ಲ ಸಕಲ ಚರಾಚರ ಜೀವಿಗಳಲ್ಲೂ ಮನುಷ್ಯನ್ ನೋಡೋಣ ಅಂತನೋ ಒಂದು ಕಲ್ಚರ್ ಇಂದ ಬಂದಿರೋ ಬಂದಿರೋರು ನಾವು ದಕ್ಷಿಣ ಭಾರತದವರು, ಎಲ್ಲ ಭಾರತೀಯರು ಆ, ಸಾಮಾನ್ಯವಾಗಿ. ಸೊ ಹಾಗಾಗಿ ಆ ತರದಕ್ಕಿಂತ ಸಿಮಿಲಾರಿಟೀಸ್ ಅಂತ ಕರೆಯಕ್ಕಾಗಲ್ಲ ಅದು. Why it is animal versus human ಯಾಕೆ ಅಂತಂದ್ರೆ ಆ ಪ್ರಾಣಿ ಪ್ರತಿ ಪ್ರಾಣಿಯ ಹಿಂದೆ ಒ- ಒಳಗನೂ ಒಂದು ಮನುಷ್ಯತ್ವ ಇರ್ಬೋದು, ಅಥವಾ ಪ್ರತಿ ಮನುಷ್ಯನ ಒಳಗಡೆನೂ ಒಂದು ಆ, ಒಂದು ಪ್ರಾಣಿ ಇರ್ಬೋದು. ಯಾಕೆ ಯಾಕೆ ಅಂತ ಅನ್ನೋದು ಎಲ್ಲ ಇತಿಹಾಸದಲ್ಲೂ ಎಲ್ಲಾ ಉದಾಹರಣೆಗಳಲ್ಲೂ ಪ್ರೂವ್ ಆಗ್ತಾ ಹೋಗಿದೆ. ಆ ತರದೊಂದು ಎಲಿಮೆಂಟ್ ಅನ್ನ ಸ್ಟ್ರೈಕ್ ಮಾಡ್ಬೋದು ಅಂತ ಅನ್ಸುತ್ತೆ.
ಪ್ರಜು ಸರ್, ಆ ಲುಕ್ ನಲ್ಲಿ ನೀವು ಕಾಣಿಸ್ಕೊಳ್ಳೋದು, ಆ ತಯಾರಿ ಮತ್ತೆ ಅದನ್ನ ಹಾಕೊಂಡಾದಂತ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಆ ಪಾತ್ರಕ್ಕೋಸ್ಕರ. ಸೊ ಹೇಗಿತ್ತು ಅಂತ? ಮತ್ತೆ ಪಾ- ಪಾತ್ರದ ಹೆಸರು ಸರ್, ಎಲ್ಲಾ ಕಡೆ ನೋಡೋದಾದ್ರೆ ಎಲ್ಲಾ ಪಾತ್ರ ಮಾಯಿಂದನೇ ಸ್ಟಾರ್ಟ್ ಆಗುತ್ತೆ. ಒಂದು ಕಾಕತಾಳಿನೇ ಈಗ ಮಾವೀರ, ಮಾಬಲ, ನಿಮ್ದು ಏನಾದ್ರು ಮಹಿಷ ಅನ್ನೋ ಇರುತ್ತಾ ಅಂತ ಏನಾದ್ರು?
ಆ, ನನ್ನ ಹೆಸರು ಸಿನಿಮಾ ಅಲ್ಲಿ ದನ ಅಂತ, ಧನಂಜಯ. ಸೊ ಕೋಣ ದನ ಎರಡೂ ಇದೆ ಸಿನಿಮಾಲ್ಲಿ. ಬಟ್ ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಆ ವೇಷ ಧರಿಸಿದಾಗ ಆ ಒಂದು ಎನರ್ಜಿ ಬಾಡಿಯಲ್ಲಿ ಬರೋದು, ಅದನ್ನ ತಡೆಯೋದು ಕಷ್ಟ. ಆ, ಮೊದಲನೇ ಬಾರಿಗೆ ಹಾಕಿದಾಗ ಒಂದು ಐದತ್ತು ನಿಮಿಷ, ಅಂದ್ರೆ ಅದನ್ನ ಹಾಕ್ಬೇಕಾದ್ರೆ ಅವರು ಕಟ್ತಿರ್ತಾರೆ ಪೇಂಟಿಂಗ್, ಒಂದ್ ಹತ್ತು ನಿಮಿಷ ನಿಲ್ಲಿ ಅಂತ ಹೇಳಿ ನಾನು ಒಬ್ಬನೇ ಕೂತ್ಕೊಂಡೆ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ. ಆ, ಅದನ್ನ ಹಾಕಿ ಆ ಗೆಜ್ಜೆ ಕಟ್ಟಿ ನಡಿಬೇಕಾದ್ರೆ ಆ, ಆ ಒಂದು ಎನರ್ಜಿ is fabulous. ಬೇರೆನೇ ಕತೆ ಅದು. ಸುಮಾರು ಒಂದು ಮೂವತ್ತು ಕೆ ಜಿ ಇರುತ್ತೆ ಆ ಪೂರ್ತಿ ಆ, ವೇಷ ಹಾಕೊಂಡಾಗ. ಬಟ್ ಫೈಟ್ ಮಾಡ್ಬೇಕಾದ್ರೆ ಆಗ್ಲಿ, ಅದೇ ವೇಷದಲ್ಲಿ ನಮಗೆ ಇಡೀ ಫೈಟ್ ಇದೆ. ಅದನ್ನ ಮಾಡ್ಬೇಕಾದ್ರೆ ಆಗ್ಲಿ, ಸಂಜೆ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಅದ್ರಲ್ಲೇ ಇರ್ತೀವಿ. ಬಟ್ ಸುಸ್ತಂತ ಅನ್ನಿಸ್ತಾ ಇಲ್ಲ ನನಗೆ. ಸೊ ಅದು ಆ ವೇಷ ಕೊಡುವಂತ ಒಂದು ಎನರ್ಜಿ ಅನ್ಸುತ್ತೆ. ಆ, ಯಾಕಂದ್ರೆ ನಮ್ಮ ಯಕ್ಷಗಾನ ಮಾಡೋರು ಅವರೇ ಬಂದು ನಮಗೆ ಆ, ವೇಷ ಹಾಕ್ತಿದ್ದಾರೆ, ಪೇಂಟಿಂಗ್ ಹಾಕ್ತಿದ್ದಾರೆ. ಅವರೆಲ್ಲ ಹೇಗೆ ಸರ್ ನೀವು ಆರು ಗಂಟೆ ಸಂಜೆಯಿಂದ ಆರು ಗಂಟೆವರೆಗೂ ಇದೇ ಇರ್ತೀರಾ, ನಮಗೆ ಒಂದು ಅವರ್ ಇರುತ್ತೆ ಆಟ, ಅದಾದ್ಮೇಲೆ ತೆಗಿತೀವಿ, ನೀವ್ ಹೇಗಿದ್ದೀರಾ ಅಂತ ಹೇಳ್ದೆ. ನೀವ್ ಹೇಳಿದ್ರಲ್ಲ ಗುರು, ಇದು ಸಾಕು ನನಗೆ ಅಂತ, ಇಲ್ಲೇ ಒಂದು ವಿಕ್ಟ್ರಿ ಆಯ್ತು ನನಗೆ, ಇದೇ ನನ್ಗೆ ಒಂದು ಸಕ್ಸಸ್ ಇದು ಹಾಕಿದಕ್ಕೆ ಅಂತ. ಬಟ್ ಆ ವೇಷದಲ್ಲಿ ಫೈಟ್ ಮಾಡಿ ನನ್ನ ನಾನೇ ಮಾನಿಟರ್ಲಿ ಇಲ್ಲ ಫೋಟೋಲ್ ನೋಡ್ಬೇಕಾದ್ರೆ ನಿಮ್ಗೆ ತೋರಿಸಿ ಒಂದಷ್ಟು ಫೋಟೋಸ್ ತಗೊಂಡಿದೀವಿ, ಫೋಟೋ ಅಲ್ಲಿ ಆ, ನೋಡ್ಬೇಕಾದ್ರೆ ನಾನೇ ನಾ ಅಂತ. ಇವತ್ತು ಬೆಳಿಗ್ಗೆ ತಾಯಿಗೆ ಹುಷಾರಿಲ್ಲ, ಕಾಲ್ಗೆ ಆಪರೇಷನ್ ಆಗಿದೆ. ಸೊ ಅವ್ರ ಶೂಟಿಂಗ್ ಬರ್ಬೇಕಂದ್ರೆ ತುಂಬಾ ಆಸೆ ಅವ್ರಿಗೆ. ನಾನು ಯಾವುದೇ ಶೂಟಿಂಗ್ ಇದ್ರು ಈ ತರದ್ ಇದ್ದಾಗ ಬಂದೇ ಬರ್ತಾರೆ. ಸೊ ಈ ಶೂಟಿಂಗ್ಗೆ ಬರಕ್ಕಾಗ್ತಿಲ್ಲ ಅವ್ರಿಗೆ, ಮನೇಲೇ ಇದ್ದಾರೆ. ಸೊ ಅವ್ರಿಗೋಸ್ಕರ ಒಂದಷ್ಟು ವಿಡಿಯೋಸ್ನ ನಮ್ಮ ಮಾನಿಟರ್ ರೆಕಾರ್ಡ್ ಮಾಡಿ ತಗೊಂಡೋಗಿ ತೋರಿಸ್ದೆ. ನಮ್ಮಮ್ಮ ಹಿಂಗ್ ನೋಡ್ತಿದ್ರು, ನೋಡು ಅಂತ ಎದುರ್ಕೊಂಡ್ರು ನನ್ನ ನೋಡಿ ಒಂದ್ ಸೆಕೆಂಡ್. ಸೊ ನಮ್ಮಮ್ಮನಿಗೆ ಹಂಗ ಅನ್ಸಿದೆ ಅಂದ್ರೆ ಖಂಡಿತವಾಗ್ಲೂ ಥಿಯೇಟರ್ ಅಲ್ಲಿ ಜನಕ್ಕೂ ಅದೇ ಎಕ್ಸ್ಪೀರಿಯನ್ಸ್ ಇರುತ್ತೆ. ಬಟ್ it was fabulous. ಅಂದ್ರೆ ಈ ತರದೆಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಅದನ್ನ ಮಾಡಕ್ ಆಗ್ತಿದೆ ನಮ್ಮ ಕೈಯಲ್ಲಿ ಅನ್ನೋದು ಒಂದು ತುಂಬಾ ದೊಡ್ಡ ಹೆಮ್ಮೆ.
ಗುರು ಸರ್.
ಆ, ಬೇರೆ ಏನು ಹೇಳಲ್ಲ, ಅದು ಸಿನಿಮಾದಲ್ಲಿ ನೋಡಿದ್ರೇನೆ ಚಂದ. ಆ ಪ- ಮಹಾವೀರ ಅಂತನ್ನೋ ಪಾತ್ರನ ಸಿನಿಮಾ ಸ್ಕ್ರೀನ್ ಮೇಲೆ ನೋಡಿದ್ರೇನೆ ಚಂದ, ಕರಾವಳಿಯ ಒಳಗಡೆ ನೋಡಿದ್ರೇನೆ ಚಂದ. ಹಾಗಾಗಿ ಅದೊಂದು ಎಕ್ಸೈಟ್ಮೆಂಟ್ ಹಂಗೆ ಉಳಿಸ್ಕೊಳ್ಳೋಣ. ಆಮೇಲೆ when it comes to suggestion, ನಾವು ಆ, ಅದೊಂದು ಪ್ರಾಸೆಸ್ ಇತ್ತು. ಅವರು he's into he's busy into ಅವ್ರು ಅವ್ರ ಕೆಲಸದಲ್ಲಿ ಬಿಸಿ ಇದ್ರು, ಬೇರೆ ಬೇರೆ ಕಮಿಟ್ಮೆಂಟ್ಗಳಿತ್ತು. ನಾವ್ ಈ ಪಾತ್ರಕ್ಕೆ ಯಾರು ಅಂತ ಹುಡುಕ್ತಾ ಇದ್ವಿ, ಅದೆಲ್ಲ ಪ್ರಾಸೆಸ್ ಇತ್ತು, ಆಗ್ಲಿಲ್ಲ. ಆ, ಆ ಪ್ರಾಸೆಸ್ ಅಲ್ಲಿ ಮೀಟ್ ಮಾಡ್ತಾ ಮಾಡ್ತಾ ಒಂದ್ಸತಿ ನೋಡ್ಬೋದಾ ನಾನು ಇಲ್ಲಿವರೆಗೂ ಆಗಿರೋದನ್ನ ಅಂತ ಕೇಳಿದ್ರು. ಆ, ಆಯ್ತು ಅಂತ ಅವರು ಪೂರ್ತಿ ನೋಡಿದ್ಮೇಲೆ ನಾನು ಮಾಡ್ತೀನಿ, ಇದು ಇಂಟ್ರೆಸ್ಟಿಂಗ್ ಇದೆ, ನಾನು ಮಾಡ್ತೀನಿ ಅಂತ ಒಪ್ಕೊಂಡ್ರು. ಹಾಗೆ ಒಳಗಡೆ ಬಂದಿತ್ತು. ಆ ಉಳಿದಿರೋದನ್ನೆಲ್ಲದನ್ನ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಆ ಎಕ್ಸೈಟ್ಮೆಂಟ್ ಇಟ್ಕೊಳ್ಳೋಣ ಅಂತ.
ಗುರು ಸರ್, ರಾಜ್ ಬಿ ಶೆಟ್ಟಿ ಅವ್ರಿಗೆ ಹೊಸ ಹೇರ್ ಸ್ಟೈಲ್ ಕೊಟ್ಟಿದ್ದೀರಾ, ಒಂದು ಹೊಸ ಎಕ್ಸ್ಪೆರಿಮೆಂಟ್ ಅಂತ ಹೇಳ್ಬೋದು.
ಹಾ.
ಆ ಪ್ರಾಸೆಸ್
ಎಲ್ಲ ರಂಗಣ ರಂಗಣ ಅಂತಿದಾರಲ್ಲ.
ಹೇಗೆ ಆ ಒಂದು ಹೇರ್ ಪ್ರಾಸೆಸ್, ಆ ವಿಗ್ ಇರಬಹುದು, ಹೇಗೆ ಆಯ್ತು? ಜೊತೆಗೆ ಆ ಕ್ಯಾರೆಕ್ಟರ್ ಅದು ಹೇಗೆ ಹೋಲ್ಕೆ?
ಇಲ್ಲ, ಅದು ಸಿ ಅದು it's a process, ನಿಮ್ಗೆಲ್ರಿಗೂ ಗೊತ್ತು. ಹೊಸದಾಗಿ ತೋರಿಸ್ಬೇಕು ಅನ್ನೋದು ಎಲ್ಲ ಫಿಲ್ಮ್ ಮೇಕರ್ ಒಳಗಡೆನೂ ಒಂದು ಪ್ರಾಸೆಸ್ ಇರುತ್ತೆ. ಆ, ಎಲ್ಲ ಕಲಾವಿದ ಯಾರ್ಯಾರು ಕಲಾವಿದರು ಇರ್ತಾರೆ, ಬರ್ತಾರೆ, ಅವ್ರ ಕತೆ ಒಳಗಡೆ ಬರ್ತಾ ಹೋಗ್ತಾರೆ, ಅವ್ರನ್ನ ಹೊಸದಾಗಿ ಕಾಣಿಸ್ಬೇಕು. ಆ ಕಲಾವಿದರು ಅವ್ರ ಫೋಟೋನು, ಫಸ್ಟ್ ಲುಕ್, ವಿಡಿಯೋನ, over all look and feel ಆಚೆ ಬಂದಾಗ ಆ, ಇದು ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ, ಈ ತರ ಇವ್ರು ನೋಡಿಲ್ವಲ್ಲ ಇಲ್ಲಿವರೆಗೂ ಅಂತ ಅನ್ನಿಸ್ಬೇಕು ಅನ್ನೋದು ಒಂದು ಇದ್ರಲ್ಲಿ ಶುರು ಆಯ್ತು. ಆ, ಆಮೇಲೆ ದನಕರು ಕಂಬಳದ ಪ್ರಪಂಚಕ್ಕೆ ಸಂಬಂಧಪಟ್ಟಿರೋ ಪಾತ್ರ ಆಗಿರೋದ್ರಿಂದ ರೂಟೆಡ್ ಆಗು ಇರಬೇಕು, ಲೋಕಲ್ ಆಗು ಕಾಣಿಸ್ಬೇಕು, ಚೆನ್ನಾಗೂ ಇರ್ಬೇಕು. ಸೊ ಆ ತರದ್ದು ಒಂದು ಪ್ರಾಸೆಸ್ ಅಲ್ಲಿ ಕ್ರ್ಯಾಕ್ ಮಾಡಿದ್ವಿ.
ಸರ್, ಕಾಂತಾರದಲ್ಲಿ ಕಂಬಳ ಅಂತ ಹೇಳಿದಾಗ ಬರೀ ಇಂಟ್ರಡಕ್ಷನ್ ಮಾತ್ರ ಯೂಸ್ ಮಾಡ್ತಾರೆ ಕಂಬಳ.
ಹೌದು ಹೌದು
ಬಟ್ ಕರಾವಳಿಯಲ್ಲಿ ಕಂಬಳ ಆಧಾರಿತವಾದಂಥ ಸಿನಿಮಾ ಅಂತ ನೀವು ಅವಾಗಲೂ ಪದೇ ಪದೇ ಎಷ್ಟು ಬಾರಿ ಕಂಬಳ ತೋರಿಸಿದ್ದೀರಾ?
ಹೌದು
ಬರೀ ಕೇವಲ ಇಂಟ್ರಡಕ್ಷನ್ ಮಾತ್ರ.
ಹಾ
ಅದಕ್ಕೆ ಅಲ್ಲಿನ ಲೋಕಲ್ ಯಾರು ಹೆಲ್ಪ್ ಮಾಡಿದ್ರು ಮೇಜರ್ ಆಗಿ?
ಹಾ
ಆ, ಪ್ರಜ್ವಲ್ ಸರ್ ಯಾವ ತರ ಪ್ರಿಪೇರ್ ಆದ್ರು ಅದಕ್ಕೆ ತೋರಿಸಿದ್ರೆ?
ಹಾ ಒಂದು ಆ, ಇದು ಇದು ಕಂಬಳದ ಕಂಬಳದ್ದೇ ಕಥೆಯಾದ್ರೂ ಕ- ಈ ಕೋಣಗಳು ಓಡುವ ಗೇಮ್ ಇದೆಯಲ್ಲ, ಇದು ಕೊನೆಯ ಹತ್ತು ಸೆಕೆಂಡ್. ಸೊ ನೀವು ನೀವು ಜನರಲ್ ಆಗಿ ಇಲ್ಲಿ ನಮ್ಮ ಕರಾವಳಿ ಯಾರು ಇದ್ರೆ ಅವ್ರಿಗೆ ಗೊತ್ತಿರುತ್ತೆ, ಆ ಕೊನೆಯ ಹತ್ತು ಸೆಕೆಂಡಿನ ಓಟ ಅಂತ ಅನ್ನೋದು it is last peak excitement ಅಷ್ಟೇ. ಅಂದ್ರೆ ಒರಿಜಿನಲ್ ಆಗಿ. ಆದ್ರೆ ಅದ್ರ ಹಿಂದೆ ಒಂದ್ ಕೋಣನ ಕಂಬಳ ಗದ್ದೆ ತಗೊಂಡೋಗಿ ನಿಲ್ಸೋದಕ್ಕೆ ಒಂದು ಹತ್ತು ವರ್ಷದ ಶ್ರಮ ಇರುತ್ತಲ್ಲ, ಅದು ನಮ್ಮ ಕಥೆಯ ಆ, ಮುಖ್ಯವಾಗಿ ಬರುತ್ತೆ ಒಂದು. ಇನ್ನೊಂದು ಪ್ರಜ್ವಲ್ ಅವ್ರ ಪ್ರಿಪರೇಷನ್ ಅಂತಂದ್ರೆ, ಸಿ, ಆ ವರ್ಡ್ ಇದೆಯಲ್ಲ, ದಟ್ಸ್ ಎಷ್ಟು ಎಕ್ಸೈಟಿಂಗ್ ಇದೆ ನಿಮ್ಗೆ. ನಾವು ಒಂದ್ ಕಂಬಳದಲ್ಲಿ ಶೂಟ್ ಮಾಡ್ತೀವಿ, ಆ, ಆ, ಕಟಪಾಡಿ ಅಂತ. ಆ ಕಟಪಾಡಿಯ ಕಂಬಳಕ್ಕೆ ನೂರ ಎಂಬತ್ತು ವರ್ಷದ ಇತಿಹಾಸ ಇದೆ. ಈಗ್ಲೂನು ಕಟಪಾಡಿ ಕಂಬಳನ ಯಾರು ಶುರು ಮಾಡಿದ್ರು ಅವರೇ ಬಂದು ಶುರು ಮಾಡ್ಬೇಕು, ಇವ್ರ ಕೋಣಗಳೇ ಫಸ್ಟ್ ಇಳಿಬೇಕು, ಇವ್ರ ಕೋಣಗಳೇ ಕ- ಕೊನೆಗಿಳಿಬೇಕು ಅನ್ನೋಷ್ಟು ಕಲ್ಚರ್ಡ್ ಆಗಿ ಅಷ್ಟು ಅಥೆಂಟಿಕ್ ಆಗಿ ಮಾಡ್ತಾರೆ. ಆ ತರದ್ ಒಂದು ಕಂಬಳದ ಒಳಗಡೆ ಶೂಟ್ ಮಾಡುದು ಅಲ್ಲ, ಅದನ್ನ ವರ್ಡ್ ನೋಡಿದಾಗ ಅದು ತಾನೇ ತಾನಾಗಿ ಅವ್ರನ್ನ ಅಟ್ರಾಕ್ಟ್ ಮಾಡ್ಕೊಂಡು ಹೋಗುತ್ತೆ. So in that terms is extremely dedicated. ಅವ್ರ ಡೆಡಿಕೇಶನ್ ಏನಿದೆ, ಅವರು ಅವ್ರು ಅದನ್ನ ಪರ್ಸ್ಯೂ ಮಾಡಿದ ರೀತಿ, ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋರು ಆದ್ರೂ ಅದ್ರೊಳಗಡೆ ಒಂದು ಎಕ್ಸೈಟ್ಮೆಂಟ್ ಇಟ್ಕೊಂಡು ಟ್ರಾವೆಲ್ ಮಾಡಿದ ರೀತಿ ಎಲ್ಲ it is very exciting. ಅದನ್ನ ಸ್ಕ್ರೀನ್ ಮೇಲೆ ನೋಡಿದ್ರೆ ಇನ್ನೂ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ.
ಕೋಣಗಳನ್ನ ಕೂಗಕ್ಕೆ.
ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ.
ಈ ತರ ಸಿನಿಮಾ ಮಾಡುವಾಗ ಮತ್ತೆ ಅನಿಮಲ್ ಬೋರ್ಡ್ ಇಂದ ಆ ವಿಚಾರದಲ್ಲಿ ಗೆದ್ದಿದ್ದೀರಾ ಅಂತ
ಹೌದು, ಆ ವ- ಆ, ಇನ್ನೂ ಪ್ರಾಸೆಸ್ ನಡೀತಾ ಇದೆ. ಆ, ಒ- ಒಂದು ಏನು ಅಂತಂದ್ರೆ, ಇದು ಪ್ರಾಣಿಗಳದ್ದೇ ಕಥೆ ಆಗಿರೋದ್ರಿಂದ ಅದನ್ನ ಅವ್ರಿಗೆ ಬೇಸಿಕ್ ಆಗಿ ಕನ್ವೆ ಮಾಡಿದೀವಿ. ಇದು ಮನುಷ್ಯರ ಕಥೆ ಅಲ್ಲ, ಇದು ಪ್ರಾಣಿಗಳ ಪ್ರಪಂಚದಲ್ಲಿ ನಡೆಯುವ ಮನುಷ್ಯರ ಕಥೆ ಅಂತ. ಹಾಗಾಗಿ we have a little bit of, ಆದ್ರೆ ಆ, ನೀವು ನಂಬಲ್ಲ, ಆ, ಪ್ರತಿ ನಮ್ಮ ಕಂಬಳದ ಅಥವಾ ಕೋಣಗಳ ಇನ್ವಾಲ್ವ್ಮೆಂಟ್ ಇರೋ ಶೂಟ್ ಅಲ್ಲೂ ಆಂಬ್ಯುಲೆನ್ಸ್ ಇತ್ತು, ಅನಿಮಲ್ ಡಾಕ್ಟರ್ ಇದ್ರು, ಅದ್ರ ಕೇರ್ ಟೇಕರ್ಗಳಿದ್ರು. ಆಮೇಲೆ ಕಂಬಳದವರು ಪರ್ಟಿಕ್ಯುಲರ್ ಆಗಿ ಅವರು ಮನುಷ್ಯರಿಗಿಂತ ಮಕ್ಕಳಿಗಿಂತ ಮಕ್ಕಳಿಗಿಂತ ಮನೆಯವ್ರಿಗಿಂತ ಚೆನ್ನಾಗಿ ಕೋಣಗಳನ್ನು ನೋಡ್ಕೋತಾರೆ. ಸೊ ಹಂಗಾಗಿ ಅವ್ರಿಗಿಂತ ಜಾಸ್ತಿ ಇನ್ಯಾರು ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಇದೆಲ್ಲ ಸಲಕರಣೆಗಳು, ಎಲ್ಲ ಅವರ ಸಲಹೆಗಳು ಎಲ್ಲವನ್ನ ಇಟ್ಟುಕೊಂಡು ಶೂಟಿಂಗ್ ಮಾಡಿದೀವಿ.
ವೇಷ ಹಾಕೊಂಡಾಗ ಇಲ್ಲ ವೇದಿಕೆ ಮೇಲೆ ಹೋಗ್ಬೇಕಾದ್ರೆ ನೀವು ಚಪ್ಪಲ್ ಹಾಕೊಳ್ಳೋ ಹಾಗಿಲ್ಲ. ಆ, ವೇಷ ಧರ್ಸಕ್ ಮುಂಚೆ ಅದಕ್ಕೆ ಪೂಜೆ ಮಾಡ್ತೀವಿ, ಅದಕ್ಕೆ ನಮಸ್ಕಾರ ಮಾಡಿ ಹಾಕೊಂತೀವಿ. ಅದು ಯಾವುದಕ್ಕೆ ಅದು ಇರುತ್ತೆ. ಈಗ ನಮ್ದು ಒಂದು ಕಲೆ ಅಂತ ಹೇಳಿದಾಗ ನಾವು ಮೇಕಪ್ ಹಾಕೊಳ್ಳೋಕ್ ಮುಂಚೆ ಇಲ್ಲ ವ್ಯಾನಿಟಿಗೆ ಹೋದ ಕೂಡಲೇ ಮೊದಲು ಪೂಜೆ ಮಾಡ್ತೀವಿ, ಮೇಕಪ್ಗೆ ನಮಸ್ಕಾರ ಮಾಡ್ಕೊಂತೀವಿ. ಅದ್ರಲ್ಲಿ ಇದ್ದಾಗ ಬೇರೆ ಏನು ನಮಗೆ ಥಾಟ್ ಥಾಟ್ಸ್ ಅದರಲ್ಲೇ ಇರುತ್ತೆ. ಬಟ್ ಎಸ್ಪೆಷಲಿ ಯಕ್ಷಗಾನದ ಈ ಆ, ವೇಷ ಹಾಕೊಂಡಾಗ It's something else. And ಅದು ಅವ್ರು ಹೇಳೋ ಅವಶ್ಯಕತೆ ಇಲ್ಲ. ಆ ಒಂದು ಆ, ಕಿರೀಟ ಹಾಕೊಳ್ಳೋಕ್ ಮುಂಚೆ ನ- ನಮ್ಗೆ ಕೈ ಹೋಗುತ್ತೆ. ಅವ್ರು ಹೇಳೋರು, ಹೇಗೆ ನಿಮ್ಗೆ ಗೊತ್ತಾ ಇದಕ್ಕೆ ನಮಸ್ಕಾರ ಮಾಡ್ಬೇಕು ಅಂತ? ಇಲ್ಲ, ಅನಿಸ್ತು ನನಗೆ ಮಾಡ್ಬೇಕು ಅಂತ. ಬಟ್ ಖಂಡಿತವಾಗ್ಲೂ ತುಂಬಾ ಕಟ್ಟುಪಾಡುಗಳನ್ನ ಫಾಲೋ ಮಾಡ್ತಾ ಇರೋದು, ಅದನ್ನ ನಾವು ಮಾಡಿದ್ದೀವಿ.